ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ ಇಪ್ಪತ್ತಾರು ಎಂಟು ಇಪ್ಪತ್ತೈದು. ಮುರಳಿ ಮಹಾವಾಕ್ಯಗಳು. मीठे बच्चे, ज्ञान सागर बाबा आए हैं ज्ञान वर्षा कर इस धरती को सब्ज बनाने। अभी स्वर्ग की स्थापना हो रही है, उसमें चलने के लिए दैवी संप्रदाय का बनना है। ಮಧುರ ಮಕ್ಕಳೇ, ಜ್ಞಾನ ಸಾಗರ ತಂದೆ ಬಂದಿದ್ದಾರೆ ಜ್ಞಾನದ ಮಳೆಯನ್ನು ಸುರಿಸಿ ಹಚ್ಚ ಹಸಿರನ್ನಾಗಿ ಮಾಡಲು. ಈಗ ಸ್ವರ್ಗ ಸ್ಥಾಪನೆಯಾಗುತ್ತಿದೆ, ಅದರಲ್ಲಿ ಹೋಗಲು ದೈವಿ ಸಂಪ್ರದಾಯದವರು ಆಗಬೇಕಾಗಿದೆ. ಬಾಬಾ ಹೇಳ್ತಾರೆ, ಬಾಬಾ ಜ್ಞಾನದ ಸಾಗರ ಇದ್ದಾರೆ. ಈ ಸೃಷ್ಟಿ ನಾಟಕದಲ್ಲಿ ಅನೇಕ ಅನೇಕ ಆತ್ಮರು, ಮಹಾನಾತ್ಮರು, ಧರ್ಮಾತ್ಮರು, ವಿದ್ವಾಂಸರು, ವಿಜ್ಞಾನಿಗಳು ಯಾರೆಲ್ಲ ಆಗಿ ಹೋಗಿದ್ದಾರೋ ಅವರೆಲ್ಲ ಪಾರ್ಟ್ ಒಳಗೆ, ಅವರ ಮೈಂಡ್ ಒಳಗೆ ಯಾವ ಒಂದು ಸ್ಕ್ರಿಪ್ಟ್ ಇದೆ, ಯಾವ ಯಾವ ವಿಷಯದಲ್ಲಿ ಪಾಂಡಿತ್ಯವನ್ನು ಪಡೀಬೇಕು, ಯಾವ ಗ್ರಂಥಗಳನ್ನು ಬರೀಬೇಕು ಅಂತ ಅದು ಎಲ್ಲವೂ ಡ್ರಾಮಾ ಅನುಸಾರ ಸ್ಕ್ರಿಪ್ಟೆಡ್ ಇರೋದ್ರಿಂದ ಈ ಎಲ್ಲ ಜ್ಞಾನಿಗಳ ಜ್ಞಾನದ ಮೂಲ ಸೋರ್ಸ್ ಬಾಬಾ ಇದ್ದಾರೆ. ಪರಮಾತ್ಮನೇ ಜ್ಞಾನ ಸಾಗರ ಆಗಿದ್ದಾರೆ. ಈಗ ಅವರೇ ಬಂದಿದ್ದಾರೆ ಜ್ಞಾನದ ಮಳೆಯನ್ನು ಸುರಿಸಿ ಈ ಭೂಮಿಯನ್ನು ಹಚ್ಚ ಹಸಿರು ಮಾಡೋದಕ್ಕಾಗಿ. ಭೂಮಿಯನ್ನು ಹಚ್ಚ ಹಸಿರಂದರೆ ಡ್ರಾಮಾ ಅನುಸಾರ ಈ ಭೂಮಿ ಮೇಲೆ ಯಾವಾಗ ಯಾವ ಥರ ಸ್ಕ್ರಿಪ್ಟ್ನ ಅನುಸಾರ ಸತ್ಯುಗ, ತ್ರೇತ, ದ್ವಾಪರ, ಕಲಿಯುಗದ ಬ್ಯಾಕ್ಗ್ರೌಂಡ್ ಸೀನ್ ರೆಡಿ ಆಗಬೇಕು, ಅದಂತೂ ಆಗ್ತದೆ. ಹಚ್ಚ ಹಸಿರು ಮಾಡ್ಲಿಕ್ಕೆ ಬಂದಿರೋದು ಯಾವುದು ಅಂದರೆ ಈ ಮನಸ್ಸನ್ನು. ಈ ಮನಸ್ಸನ್ನು ಮತ್ತೆ ಈ ದೇಹಭಾನದ ಜಗತ್ತಿನಿಂದ, ಡ್ರಾಮಾದ ಕಾನ್ಷಿಯಸ್ಸಿಂದ ಮುಕ್ತಗೊಳಿಸಿ ಬಾಬಾ ಪುನಃ ನಮ್ಮನ್ನು ನಮ್ಮೊಂದಿಗೆ ಮಿಲನ ಮಾಡಿಸಿ, ಆತ್ಮದ ಸತ್ಯ ಅನುಭವ ಮಾಡಿಸಿ, ನಂತರ ಈ ಮನಸ್ಸನ್ನು ಮನ್ಮನಾಭವಗೊಳಿಸುವಂತಹ ಯುಕ್ತಿಯನ್ನು ಜ್ಞಾನದ ಮೂಲಕ ಹೇಳ್ತಾರೆ. ಆಗ ಈ ಒಂದು ಮನಸ್ಸು, ಬುದ್ಧಿ ಹಚ್ಚು ಹಸಿರಾಗ್ತವೆ. ಆಗ ಇವು ವಿಶ್ವ ಸೇವೆಗೆ, ಶ್ರೇಷ್ಠ ಕಾರ್ಯಕ್ಕೆ ತಯಾರಾಗ್ತದೆ. ಅಭಿ ಸ್ವರ್ಗಕ್ಕೆ ಸ್ಥಾಪನಾ ಹೋ ರಹಿ ಹೇ. ಬಾಬಾ ಹೇಳ್ತಾರೆ ಸ್ವರ್ಗದ ಸ್ಥಾಪನೆ ಆಗ್ತಾ ಇದೆ. ಎಲ್ಲಿ? ಸೂಕ್ಷ್ಮ ರೂಪದಲ್ಲಿ ಮನಸ್ಸಿನೊಳಗೆ ಕಲಿಯುಗದ ಸ್ಕ್ರಿಪ್ಟ್ ಪೂರ ಆಗಿ ಸತ್ಯುಗದ ಸ್ಥಾಪನೆಯ ಕಾರ್ಯ ನಡೀತಾ ಇದೆ. ಅದರಲ್ಲಿ ಹೋಗಬೇಕು ಅಂದರೆ ದೈವಿ ಸಂಪ್ರದಾಯದವರಾಗಬೇಕು ಅಂತ. ದೈವಿ ಸಂಪ್ರದಾಯ ಅಂದರೆ ದೇವತೆಗಳ ಹಾಗೆ ದೃಷ್ಟಿ, ದೇವತೆಗಳಂತಹ ಸ್ಮೃತಿ, ದೇವತೆಗಳಂತಹ ಸ್ಥಿತಿ, ದೇವತೆಗಳ ಹಾಗೆ ವ್ಯವಹಾರ.
ಅದು ಆತ್ಮೀಯ ವ್ಯವಹಾರ. ದೇವತೆಗಳದಿರೋದು ಯಾವಾಗಲೂ ಆತ್ಮೀಯ ವ್ಯವಹಾರ, ಆತ್ಮೀಯ ದೃಷ್ಟಿಕೋನ, ಎಲ್ಲರೊಳಗೆ ಸತ್ಯ ಸ್ವರೂಪವನ್ನು ನೋಡುವಂತಹ, ತಮ್ಮ ಸಮಾನರನ್ನಾಗಿ ನೋಡುವಂಥದ್ದೇನು ದೈವಿ ಸಂಪ್ರದಾಯಗಳಿವೆ, ಇವುಗಳನ್ನು ತಮ್ಮಲ್ಲಿ ಧಾರಣೆ ಮಾಡಿಕೊಂಡಾಗಲೇ ತಮ್ಮೊಳಗೆ ಸ್ವರ್ಗದ ಸ್ಥಾಪನೆ ಆಗಲಿಕ್ಕೆ ಸಾಧ್ಯ ಇದೆ. ಪ್ರಶ್ನ: ಸರ್ವೋತ್ತಮ ಕುಲ್ ವಾಲೆ ಬಚ್ಚೋಂ ಕಾ ಮುಖ್ಯ ಕರ್ತವ್ಯ ಕ್ಯಾ ಹೈ? ಸರ್ವೋತ್ತಮ ಕುಲ ಉಳ್ಳ ಮಕ್ಕಳ ಮುಖ್ಯ ಕರ್ತವ್ಯ ಏನಾಗಿದೆ? ಸರ್ವೋತ್ತಮ ಕುಲ ಈ ಬ್ರಾಹ್ಮಣ ಕುಲ ಈಶ್ವರೀಯ ಕುಲ ಆಗಿದೆ. ಅರ್ಥಾತ್ ಸ್ವಯಂ ಈಶ್ವರನ ಪ್ರಾಪ್ತಿ ಮಾಡಿಕೊಂಡು ಈಶ್ವರನ ಮಡಿಲ ಮಕ್ಕಳಾಗಿ ಯಾವಾಗ ನಾವು ಈಶ್ವರ ಭಗವಂತನ ಪಾಲನೆಯನ್ನು ಪಡಿತೀವಿ, ಇಂಥ ಒಂದು ಕುಲ ಇಡೀ ಕಲ್ಪದಲ್ಲಿ ಎಂದಿಗೂ ಕೂಡ ನಮಗೆ ಪ್ರಾಪ್ತಿಯಾಗಲಾರ್ದು. ಇಂಥ ಒಂದು ಸರ್ವೋತ್ತಮ ಕುಲದ ಮಕ್ಕಳಾದ ಮೇಲೆ ಅವ್ರ ಮುಖ್ಯ ಕರ್ತವ್ಯ ಏನಾಗಿರ್ತದೆ? ಉತ್ತರ: ಸದಾ ಊಂಚಿ ರುಹಾನಿ ಸೇವಾ ಕರ್ನಾ. ಸದಾ ಬಹಳ ಶ್ರೇಷ್ಠವಾದಂತಹ ಆತ್ಮೀಯ ಸೇವೆಯನ್ನು ಮಾಡ್ತಾರೆ. ಸೇವಾ ಬಾಬಾ ಹೇಳ್ತಾರೆ, ಅಟೆನ್ಷನ್, ರುಹಾನಿ ಸೇವಾ. ಅವರ ಸೇವೆ ಅನ್ಯ ಆತ್ಮಗಳ ಆತ್ಮಾಭಿಮಾನಿ ಸ್ಥಿತಿಯನ್ನು ಜಾಗೃತ ಮಾಡುವಂಥದ್ದಿರ್ತದೆ. ಆತ್ಮದ ಅಭ್ಯಾಸದೊಳಗೆ, ತನ್ನ ಆತ್ಮಸ್ಥಿತಿಯೊಳಗೆ ಇನ್ನೊಬ್ಬರ ಆತ್ಮಸ್ಥಿತಿಯನ್ನು ಜಾಗೃತ ಮಾಡೋರಿರ್ತಾರೆ. ಯಹಾ ಬೇಟೆ ವಾ चलते फिरते खास भारत और आम सारे विश्व को पावन बनाना, श्रीमत पर बाबा के मददगार बनना, यही सर्वोत्तम ब्राह्मणों का कर्तव्य है। ಎಲ್ಲೇ ಕುತ್ಕೊಂಡ್ರೂ ಕೂಡ ಇಲ್ಲೇ ಕುತ್ಕೊಂಡಂತಾರೆ ಬಾಬಾ. ಮಧುಬಂದಲ್ಲಿರೋರಿಗೆ ಮಧುಬಂದಲ್ಲೇ ಕುತ್ಕೊಂಡಿರ್ಬೋದು, ಅಥವಾ ತಮ್ಮ ಗೃಹಸ್ಥ ಜೀವನದಲ್ಲಿ ಸೇವಾ ಕೇಂದ್ರದಲ್ಲಿ ಇಲ್ಲೇ ಕುತ್ಕೊಂಡು ಖಾಸ್ ಭಾರತ ಹಾಗೂ ಇಡೀ ವಿಶ್ವವನ್ನು ನೀವು ಪಾವನ ಮಾಡ್ತೀರಿ. ಅರ್ಥಾತ್ ಪಾವನ ಮಾಡಲಿಕ್ಕೆ ಸ್ಥೂಲ ರೂಪದ ಸಾಮಗ್ರಿಗಳು, ಸ್ಥೂಲ ರೂಪದ ಮಾತು ಇದ್ದರೆ ಮಾತ್ರ ಸೇವೆ ಅಂತಿಲ್ಲ. ಬಾಬಾ ಹೇಳ್ತಾರೆ, ಎಲ್ಲೇ ಕುತ್ಕೊಂಡ್ರೂ ಕೂಡ ನಿಮ್ಮ ಪವಿತ್ರತೆಯ ಮೂಲ ಸ್ಥಿತಿಯ ಒಂದು ಪ್ರಕಾಶ, ವೈಬ್ರೇಷನ್ಸ್ ಇಡೀ ವಿಶ್ವವನ್ನು ತಲುಪ್ತದೆ. ಅರ್ಥಾತ್ ವಿಶ್ವದ ಯಾವುದೇ ಕೋಣೆಯಲ್ಲಿ ಆತ್ಮಗಳಿದ್ದರೂ ಅವರ ಆತ್ಮ ಜಾಗೃತಿ ಆಗಲಿಕ್ಕೆ ಮೊದಲು ತಾವು ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗಿ ಸತ್ಯಜ್ಞಾನದಿಂದ ಪರಮಾತ್ಮನ ಸಂಘದ ಅನುಭವ ನಿಮ್ಮದಿತ್ತು ಅಂತಂದರೆ, ಎಲ್ಲಿ ಡ್ರಾಮಾದಿಂದ ಪರೆ ಆತ್ಮ ಸತ್ಯವನ್ನು ಅರಿತ ಮೇಲೆ ನೀವು ಎಲ್ಲಿದ್ದರೂ ಕೂಡ ತಮ್ಮ ಮೂಲಕ ದಿವ್ಯ ಪ್ರಕಾಶ್, ಪವಿತ್ರತೆಯ ಪ್ರಕಾಶದಿಂದ ಎಲ್ಲ ವಿಶ್ವವೂ ಪಾವನ ಆಗ್ತದೆ. ಶ್ರೀಮತ್ ಅನುಸಾರ ತಂದೆಯ ಸಹಯೋಗಿ ಆಗ್ತೀರಿ ಬಾಬಾ ಹೇಳ್ತಾರೆ. ಬಾಬಾರ ಶ್ರೀಮತ್ ಅನುಸಾರ, ಭಗವಂತನ ಶ್ರೇಷ್ಠ ಡೈರೆಕ್ಷನ್ ಅನುಸಾರ ನೀವೇನು ಬಾಬಾಗ ಸಹಯೋಗಿ ಆಗ್ತೀರಿ. ಇದೇ ಸರ್ವೋತ್ತಮ ಬ್ರಾಹ್ಮಣರ ಕರ್ತವ್ಯ ಆಗಿದೆ.
ಈ ಸಮಯದೊಳಗೆ ಸ್ಥೂಲದಿಂದ ಮುಕ್ತಾಗಿ ನಿರಂತರ ನಾನು ಆತ್ಮ ಎನ್ನುವ ಸತ್ಯದ ಜೊತೆಗೆ ಮಾಯಾ ನಾಲೆಜನ್ನು ಬಳಸಿಕೊಂಡು, ಅರ್ಥಾತ್ ಇದು ನಾಟಕ, ಇದು ಪ್ರಪಂಚ, ಇದು ಬಾಹ್ಯ ಜಗತ್ತು, ಇದು ನನ್ನಿಂದ ಹೊರಗಿದೆ, ನಾನು ಇದೆಲ್ಲದರಿಗಿಂತ ಮೇಲೆ ಇದ್ದೀನಿ ಅನ್ನುವಂಥ ಸತ್ಯತೆಯನ್ನು ಅರಿತು ತನ್ನನ್ನು ಸದಾ ಡ್ರಾಮಾ ಡ್ರಾಮಾದ ರೋಲಿಂದ ಡಿಟ್ಯಾಚ್ ಮಾಡಿಕೊಂಡು, ನ್ಯಾರ ಮಾಡಿಕೊಂಡು ತನ್ನ ಪರಮಾನಂದದ ಸ್ಥಿತಿಯಲ್ಲಿ ಸ್ಥಿತ ಆಗುವುದೇ ಬಾಬಾರವರಿಗೆ ಸಹಯೋಗ ಕೊಡೋದಾಗಿದೆ. ಇದೇ ಸರ್ವೋತ್ತಮ ಬ್ರಾಹ್ಮಣರ ಮುಖ್ಯ ಕರ್ತವ್ಯ ಆಗಿದೆ ಅಂತಾರೆ ಬಾಬಾ. ಗೀತ್ ಜೋ ಪಿಯಾ ಕೆ ಸಾಥ್ ಹೇ ಉನ್ಕೆ ಲಿಯೆ ಸದಾ ಜ್ಞಾನ್ ಕಿ ಬರ್ಸಾತ್. ಯಾರು ಬುದ್ಧಿಯಲ್ಲಿ ಪ್ರಿಯತಮ ಪರಮಾತ್ಮನನ್ನು ಜೊತೆ ಮಾಡಿಕೊಂಡಿದ್ದಾರೆ ಅವರಿಗೆ ಯಾವತ್ತಿಗೂ ಜ್ಞಾನದ ಮಳೆಯು ಸುರಿತಾನೇ ಇರ್ತದೆ. ಓಂ ಶಾಂತಿ. मीठे मीठे रूहानी बच्चों, प्रति रूहानी बाबा समझा रहे हैं जो रूहानी बाबा के साथ है, क्योंकि बाबा है ज्ञान का सागर. ಮಧುರಾತಿ ಮಧುರ ಪ್ರೀತಿಯ ಆತ್ಮೀಯ ಮಕ್ಕಳ ಪ್ರತಿಯಾಗಿ ಆತ್ಮೀಯ ತಂದೆ ಪರಮಾತ್ಮ ಶಿವಬಾಬಾ ತಿಳಿಸಿಕೊಡ್ತಾ ಇದ್ದಾರೆ. ಯಾರು ನಿರಂತರ ಆತ್ಮಸ್ವರೂಪದಲ್ಲಿ ತಂದೆಯ ಜೊತೆಯಲ್ಲಿದ್ದಾರೋ ಅವರ ಮೇಲೆ ನಿರಂತರ ಜ್ಞಾನ ಸಾಗರನ ಮಳೆ ಸುರಿತಾ ಇರ್ತದೆ. ಬ್ರಹ್ಮ ಬಾಬಾ ಕೋ ಜ್ಞಾನ ಕಾ ಸಾಗರ್ ನಹಿ ಕಹೆಂಗೆ. ಬ್ರಹ್ಮ ಬಾಬಾ ಆತ್ಮ ಆಗಿದ್ದಾರೆ. ಬ್ರಹ್ಮ ಆಗುವ, ಬ್ರಹ್ಮನ್ ಪಾರ್ಟ್ ಪ್ಲೇ ಮಾಡುವಂಥದ್ದು ಕೂಡ ಡ್ರಾಮಾದಲ್ಲಿ, ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ ಬ್ರಹ್ಮ ಬಾಬಾರವರಿಗೆ ದೊರಕಿದೆ. ಆದರೆ ಜ್ಞಾನದ ಸಾಗರ ಬೇರೆ ಯಾರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಕೇವಲ ನಿರಾಕಾರ ಬಾಬಾ ಮಾತ್ರ ಇದ್ದಾರೆ ಅಂತ ಹೇಳ್ತಾರೆ ಬಾಬಾ. ಧಾರಣೆಗಾಗಿ ಮುಖ್ಯ ಸಾರ್ ಮೊದಲನೇದು, बाबा के समान टीचर बनना है। बड़ी युक्ति से सबको इस झूठ खंड से निकाल सच खंड में चलने के लायक बनाना है. ಅಂಡರ್ಲೈನ್. ಈ ಸಮಯದಲ್ಲಿ ತಾವು ಮಕ್ಕಳು ಧಾರಣೆ ಮಾಡ್ಕೊಳ್ಬೇಕಾಗಿರುವಂಥದ್ದೇನು ಅಂದರೆ ತಂದೆ ಸಮಾನ್ ಟೀಚರ್ ಆಗ್ರಿ. ಒಂದು ಸೂಕ್ಷ್ಮ ಟೀಚಿಂಗ್ ಮತ್ತು ಸ್ಥೂಲ ಟೀಚಿಂಗ್ನ ಮೂಲಕ ಬಾಬಾ ಹೇಳ್ತಾರೆ, ಈ ಒಂದು ಶ್ರೇಷ್ಠ ಯುಕ್ತಿಯಿಂದ, ಈ ದೊಡ್ಡ ಯುಕ್ತಿಯಿಂದ ಎಲ್ಲರಿಗೂ ಈ ಝೂಟು ಖಂಡದಿಂದ ಹೊರತಂದು ಸತ್ಯಖಂಡದಲ್ಲಿ ನಡೀಲಿಕ್ಕೆ ಯೋಗ್ಯರನ್ನಾಗಿ ಮಾಡ್ರಿ. ಅಂಡರ್ಲೈನ್. ಝೂಟ್ ಖಂಡ್, ಝೂಟ್ ಖಂಡ್ ಯಾವುದು? ಈ ಸಮಯದಲ್ಲಿ ದೇಹ ಭಾನದ ಪ್ರಪಂಚದೊಳಗೆ ಎಲ್ಲರೂ ತಮ್ಮ ಸತ್ಯತೆಯನ್ನು ಮರೆತು ಇಲ್ಲಿ ನಾಟಕದಲ್ಲಿ ಏನೆಲ್ಲ ಇದೆ ಇದೇ ನಿಜ ಅಂತ ಅನುಭವ ಮಾಡ್ತಾ ಇದ್ದಾರೆ. ಅದೇ ಕಾರಣದಿಂದಲೇ ಏನು ದುಃಖ, ಚಿಂತೆ, ರೋಗ ಇದೆಲ್ಲವುಗಳ ನಿಜವಾದ ಅನುಭವ ಮಾಡ್ತಾ ಇದ್ದಾರೆ. ಇದಕ್ಕೆ ಬಾಬಾ ಸುಳ್ಳು ಖಂಡು ಖಂಡ ಅಂತ ಹೇಳ್ತಾರೆ. ಅರ್ಥಾತ್ ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ ಕಲಿಯುಗದ ಪಾರ್ಟ್ ನಡೀತಾ ಇದೆ. ನಾನು ಪಾರ್ಟ್ ಅಲ್ಲ, ನಾನು ಪಾತ್ರನೂ ಅಲ್ಲ, ನಾನು ದೇಹ, ರೋಲ, ಸಂಬಂಧ ಇದ್ಯಾವುದೂ ಅಲ್ಲ. ನಾನು ಕೇವಲ ನಿರಾಕಾರ ಪರಂ ಪವಿತ್ರ ಸಂಪೂರ್ಣ ಆತ್ಮ ಇದ್ದೇನೆ. ಆದರೆ ಇದು ಸುಳ್ಳು ಖಂಡರ್ಥಾರ್ಥ, ಇದು ಡ್ರಾಮಾದೊಳಗೆ ನಡೀತಾ ಇದೆ. ಇಲ್ಲಿರುವ ಹಲ್ಚಲ್, ಇಲ್ಲಿರುವ ದುಃಖ, ಇಲ್ಲಿರುವ ಚಿಂತೆ, ಇದೆಲ್ಲವೂ ಡ್ರಾಮಾದ ಒಂದು ಅನುಸಾರ ನಡೀತಾ ಇದೆ, ಸಿನಿಮಾದಲ್ಲಿ ನಡೀತಾ ಇದೆ. ಆದರೆ ಅದು ನನ್ನ ಜೀವನದಲ್ಲಿ ನನ್ನ ಜೊತೆಯಲ್ಲಿನೇ ನಡೀತಾ ಇದೆ ಅಂತೀವತ್ತಂದ್ರೆ, ದುಃಖದ ಅನುಭವ ಮಾಡ್ತೀವಿ ಅಂತಂದ್ರೆ, ಸತ್ಯದಿಂದ ದೂರ ಇದ್ದೀವಿ ಅಂದರೆ ಇದಕ್ಕೆ ಸುಳ್ಳು ಖಂಡ ಅಂತ ಹೇಳ್ತಾರೆ ಬಾಬಾ. ಈ ಸುಳ್ಳು ಖಂಡದಿಂದ ಹೊರತೆಗೆದು ಸತ್ಯಖಂಡಕ್ಕೆ ಹೋಗೋಕ್ಕೆ ನೀವು ಲಾಯಕ್ ಮಾಡ್ರಿ, ಬೇರೆಯವರಿಗೂ ಮಾಡ್ರಿ. ನೀವು ಈಗೇನು ಆಗಿದ್ದೀರಿ, ನೀವು ಬೇರೆಯವರಿಗೂ ಸತ್ಯಖಂಡ ಅರ್ಥಾತ್ ಎಲ್ಲಿ ಆತ್ಮದ ಮೂಲ ಸ್ಥಿತಿ ಅನುಭೂತಿ ಇದೆ, ಆತ್ಮನ ನಿಜವಾದ ಆನಂದದ ಸ್ವರೂಪದ ಅನುಭೂತಿ ಇದೆ, ಸತ್ಯ ಶಾಂತಿ ಅನುಭೂತಿ ಇದೆ, ಪರಮಾತ್ಮನ ಪ್ರೇಮದ ಪ್ರಾಪ್ತಿ ಇದೆ, ಅದೇ ಸೂಕ್ಷ್ಮವಾದಂತಹ ಸತ್ಯಖಂಡ. ಈ ಸತ್ಯಖಂಡಕ್ಕೆ ಹೋಗಲಿಕ್ಕೆ, ಈ ಅನುಭೂತಿ ಮಾಡಲಿಕ್ಕೆ ಎಲ್ಲರಿಗೂ ಯೋಗ್ಯರನ್ನಾಗಿ ಮಾಡ್ರಿ ಅಂತಾರೆ ಬಾಬಾ. ಎರಡನೇ ಪಾಯಿಂಟ್, ದುನಿಯಾ ಕಾ ಸಂಗ್ ಕುಸಂಗ್ ಹೈ, ಇಸಿಲಿಯೇ ಕುಸಂಗ್ ಸೆ ಕಿನಾರಾ ಕರ್ ಏಕ್ ಸತ್ ಕಾ ಸಂಗ್ ಕರ್ನಾ ಹೈ. ಅಂಡರ್ಲೈನ್, ಜಗತ್ತಿನ ಸಂಘ ಕುಸ್ಸಂಗಾಗಿದೆ, ಅದಕ್ಕಾಗಿ ಕುಸ್ಸಂಗದಿಂದ ನೀವು ಸರಿದು ಸತ್ಸಂಗವನ್ನೇ ಮಾಡಬೇಕು ಅಂತ. ಜಗತ್ತಿನಲ್ಲಿ ಕುಸ್ಸಂಗ ಅಂದರೆ ಯಾರು ತನ್ನ ಮೂಲದಿಂದ ದೂರಿದ್ದಾರೆ, ತನ್ನ ಸತ್ಯ ಅರಿವಿನಿಂದ ದೂರಿದ್ದಾರೆ, ತಮಗೆ ತಾವು ದೇಹ, ಸಂಬಂಧ, ವ್ಯಕ್ತಿ, ವೈಭವ, ಇದೇ ನಾನಿದ್ದೀನಿ, ಇದು ನಂದು ಅಂತ ತಿಳ್ಕೊಂಡು ಅನುಭವ ಮಾಡ್ತಿದ್ದಾರೆ ಅವರೆಲ್ಲ ಕುಸ್ಸಂಗಿಗಳು. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಕುಸ್ಸಂಗದಿಂದ ಸೈಡಾಗ್ರಿ, ಸತ್ಸಂಗದಲ್ಲಿ ಬರ್ರಿ ಅಂತ. ಸತ್ಸಂಗದಲ್ಲಿ ಬರೋದು ಅಂದರೆ ಸತ್ಯ ಸಂಘ. ಸತ್ಯ ಅಂದರೆ ಯಾವುದು ಸದಾ ಇದೆ, ಯಾವುದು ನಿರಂತರ ಇದೆ, ಯಾವುದು ಶಾಶ್ವತ ಇದೆ, ಅದೇ ಸತ್ಯ. ಆ ಸತ್ಯ ಸಂಘದಲ್ಲಿ ಬರ್ರಿ ಅಂತ. ಸದಾ ಶಾಶ್ವತವಾಗಿರೋದು, ಸ್ಥಿರವಾಗಿರೋದು, ಶಾಂತವಾಗಿರೋದು ಸ್ವಯಂನ ಆತ್ಮಸ್ವರೂಪ. ತಾವು ತಮ್ಮ ಆತ್ಮ ಸಂಘದಲ್ಲಿ ಬನ್ನಿರಿ. ಬಾಬಾ ಹೇಳ್ತಾರೆ, ಈ ಮನಸ್ಸೇನು ಕುಸ್ಸಂಗದಲ್ಲಿ ಹೋಗಿದೆ, ಈ ಮನಸ್ಸು ರಾವಣನ ಮಾಯಾ ಪತಿತ ಸಂಘದಲ್ಲಿ ಹೋಗಿ ಅದು ನಿಜ ಅಂತ ಅನುಭವ ಮಾಡ್ತಾ ಇದೆ. ಈ ಮನಸ್ಸನ್ನು ವಾಪಸ್ ಆತ್ಮನ ಸಂಘದಲ್ಲಿ ಕರ್ಕೊಂಡು ಬನ್ನಿರಿ ಮತ್ತು ಈ ಮನಸ್ಸನ್ನು ಮನ್ಮನಾಭವಗೊಳಿಸ್ರಿ ತಂದೆಯ ಸಾನ್ನಿಧ್ಯದೊಳಗೆ. ಯಾಕೆಂದರೆ ಪರಮಾತ್ಮ ಸತ್ಯ ಶಾಶ್ವತ ಇದ್ದಾರೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಎಲ್ಲವನ್ನ ಬಿಟ್ಟು ಒಬ್ಬ ಸತ್ಸಂಗದಲ್ಲಿ ಬನ್ನಿರಿ.
ಊಂಚ್ ಪದ ಕೆ ಲಿಯೇ is ಪಢಾಯಿ ಮೇ ಲಗ್ ಜಾನಾ ಹೇ. ಶ್ರೇಷ್ಠ ಪದವಿಗಾಗಿ ಈ ವಿದ್ಯೆಯಲ್ಲಿ ತೊಡಗಿಕೊಳ್ಬೇಕು. ಶ್ರೇಷ್ಠ ಪದವಿ ಅಂದರೆ ಇಲ್ಲಿವರೆಗೆ ನಾವೇನು ಅನುಭವ ಮಾಡ್ತಿದ್ವಿ, ಭಲೆ ನಾವು ಯಾವುದೋ ಒಂದಕ್ಕೆ ಇನ್ಚಾರ್ಜ್ ಇರ್ಬೋದು, ಒಡೆಯರಾಗಿರ್ಬೋದು, ಮನೆಗೋ ಒಂದು ಅಂಗಡಿಗೋ ಸೇವಾ ಕೇಂದ್ರಕ್ಕೋ. ಬಾಬಾ ಹೇಳ್ತಾರೆ ಇದು ಡ್ರಾಮಾದ ಅನುಸಾರ ಸ್ಥೂಲ ರೂಪದಲ್ಲಿ ಡ್ರಾಮಾ ಕೊಟ್ಟಿದೆ. ಬಾಬಾ ಹೇಳ್ತಾರೆ ಎದಕ್ಕೆ ಅಧಿಕಾರಿ ಆಗಬೇಕಾಗಿದೆ? ಶ್ರೇಷ್ಠ ಪದವಿಗೆ ಅಧಿಕಾರಿ. ಎಂಥ ಪದವಿ? ಜೀವನ್ ಮುಕ್ತ ಸ್ಥಿತಿಯೇ ಅತಿ ದೊಡ್ಡ ಪದವಿಯಾಗಿದೆ ಮಾನವ ಜೀವನದೊಳಗ. ಜೀವನದಲ್ಲಿ ಇರ್ತಾ ಜೀವನದ ಅಲ್ಲಿ ನಡೆಯುವ ಎಲ್ಲ ಘಟನೆಗಳಿಗೆ ಪ್ರಭಾವಿತ ಆಗದೆ ಇದು ನಾಟಕದ ಪರದೆಯ ಮೇಲೆ ಇದೆಲ್ಲವೂ ನಡೀತಾ ಇದೆ. ಇದೆಲ್ಲದರಿಂದ ಮುಕ್ತ, ಡಿಟ್ಯಾಚ್ ಆಗಿರುವಂಥ ನಿರಾಕಾರ ನಿರ್ಮಲ ಆತ್ಮ ಇದೀನನ್ನುವಂಥ ಸತ್ಯದ ಅನುಭವ ಮಾಡ್ತೀವಿ. ಇದಕ್ಕನೇ ಬಾಬಾ ಹೇಳ್ತಾರೆ ಶ್ರೇಷ್ಠ ಪದವಿ ಅಂತ. ಆತ್ಮದ ಸೋಲ್ ಕಾನ್ಷಿಯಸ್ನ ಹೈಯೆಸ್ಟ್ ಸ್ಟೇಜನ್ನು ಮೂಲ್ ತಲುಪುವುದು, ಪರಮಾತ್ಮನ ಸಮಾನ ಸ್ಥಿತಿ ಅನುಭವ ಮಾಡೋದು, ಇದೇ ಶ್ರೇಷ್ಠ ಪದವಿ. ಇಂತಹ ಶ್ರೇಷ್ಠ ಪದವಿ ಪಡೆಯೋದಕ್ಕಾಗಿ ವಿದ್ಯೆಯಲ್ಲಿ ತೊಡಗಿಕೊಳ್ಬೇಕು ಅಂತಾರೆ ಬಾಬಾ. ಏಕ್ ಬಾಬಾ ಕಿ ಮತ್ ಪರ್ ಹಿ ಚಲ್ನಾ ಹೇ. ಒಬ್ಬ ಪಿತಾ ಪರಮಾತ್ಮನ ಮತದಂತೆಯೇ ತಾವು ನಡಿಬೇಕಾಗಿದೆ. ಯಾಕೆಂದರೆ ಮನುಷ್ಯ ಮತ, ಪರಮತ, ರಾವಣನ ಮತ ನಮ್ಮನ್ನು ಮತ್ತೆ ಸಫರಿಂಗ್ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತದ, ಮತ್ತು ಅದೇ ದುಃಖದ ಅನುಭವವನ್ನು ಮಾಡಿಸ್ತದ, ಮಾಯಾ ಜಾಲದೊಳಗ ಭ್ರಮೆಯಲ್ಲಿ ಸಿಲುಕಿಸಿಬಿಡ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ ಕೇವಲ ಒಬ್ಬ ನಿರಾಕಾರ ಪರಮಾತ್ಮ ತಂದೆಯ ಮತದಂತೆಯೇ ನಡಿಬೇಕಾಗಿದೆ. ಅದು ಮತ ಆಗಿದೆ. ದೇಹದ ಧರ್ಮವನ್ನು ಬಿಟ್ಟು, ದೇಹಧಾರಿಗಳ ಧರ್ಮ ಬಿಟ್ಟು ಕೇವಲ ತನ್ನ ಆತ್ಮದ ಸತ್ಯ ಧರ್ಮದಲ್ಲಿ ಸ್ಥಿತ ಆಗ್ರಿ ಅನ್ನೋದೇ ಬಾಬಾ ಕೊಡುವ ಶ್ರೇಷ್ಠ ಮತ ಆಗಿದೆ. ವರದಾನ್, ಅಪ್ನಾ ಸಬ್ ಕುಚ್ ಸೇವಾ ಮೇ ಅರ್ಪಿತ ಕರ್ನೆ ವಾಲೆ ಗುಪ್ತ ದಾನಿ ಪುಣ್ಯ ಆತ್ಮ ಭವ. ತಮ್ಮದೆಲ್ಲವನ್ನ ಸೇವೆಯಲ್ಲಿ ಅರ್ಪಣೆ ಮಾಡುವಂತಹ ಗುಪ್ತ ದಾನಿ ಪುಣ್ಯ ಆತ್ಮ ಭವ. ತಮ್ಮದೇನೆಲ್ಲ ಇದೆ, ತಮ್ಮದು ಅಂತಂದರೆ ನಿರಾಕಾರ ಆತ್ಮ ಬಿಟ್ಟರೆ ಡ್ರಾಮಾ ಅನುಸಾರ ಏನು ಡ್ರಾಮಾ ಕೊಟ್ಟಿದೆ ಸ್ಕ್ರಿಪ್ಟ್ನ ಅನುಸಾರ ಮನಸ್ಸಿನ ವಿಚಾರಗಳು, ಸಂಕಲ್ಪಗಳು, ಭಾವನೆಗಳು, ಅನುಭವಗಳು, ಸಂಸ್ಕಾರಗಳು, ಬುದ್ಧಿಶಕ್ತಿ ಇದೆಲ್ಲ ಸೂಕ್ಷ್ಮ ರೂಪದಲ್ಲಿ ಡ್ರಾಮಾ ಕೊಟ್ಟಿರುವಂಥದ್ದು. ಇನ್ನು ಸ್ಥೂಲ ರೂಪದಲ್ಲಿ ದೇಹ, ದೇಹದ ಎಲ್ಲ ಸಂಬಂಧ, ಪದಾರ್ಥಗಳು, ಧನ ಏನೆಲ್ಲವೂ ಇದೆ ಬಾಬಾ ಹೇಳ್ತಾರೆ, ಅದನ್ನು ಸೇವೆಯಲ್ಲಿ ಅರ್ಪಣೆ ಮಾಡಿ ಗುಪ್ತ ದಾನಿ ಪುಣ್ಯಾತ್ಮರು ಆಗ್ರಿ. जो भी सेवा करते हो उसे ವಿಶ್ವ ಕಲ್ಯಾಣ के लिए अर्पित करते चलो. ಏನೆಲ್ಲ ಸೇವೆಯನ್ನು ಮಾಡ್ತಾ ಇದ್ದೀರಿ ಅದನ್ನು ವಿಶ್ವ ಕಲ್ಯಾಣಕ್ಕಾಗಿ ಅರ್ಪಣೆ ಮಾಡ್ತಾ ನಡೀರಿ. जैसे भक्ति में जो गुप्त दानी पुण्य आत्माएं होती है वो यही संकल्प करती है कि सर्व के भले प्रति हो.
ಬಾಬಾ ಹೇಳ್ತಾರೆ, ಏನೆಲ್ಲ ಸೇವೆ ಮಾಡ್ತೀರಿ ಅದರಲ್ಲಿ ವಿಶ್ವ ಕಲ್ಯಾಣ ಅರ್ಪಣೆ ಆಗಿರಬೇಕು ಅಂತ. ಅಂದರೆ ವಿಶ್ವ ಕಲ್ಯಾಣದ ಅರ್ಪಣೆ ಅರ್ಪಿತ ಆಗೋದು ಅಂದರೆ ಕೇವಲ ದೇಹಭಾನದಿಂದ ಮುಕ್ತ ಆಗಿ ಆತ್ಮನ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗೋದ್ರಿಂದ ಮಾತ್ರ ವಿಶ್ವ ಕಲ್ಯಾಣ ಆಗಲಿಕ್ಕೆ ಸಾಧ್ಯ ಇದೆ. ಅಂದಮೇಲೆ ಆತ್ಮಸ್ಥಿತಿಯಲ್ಲಿದ್ದು ತಮ್ಮ ಶ್ವಾಸ, ಸಂಕಲ್ಪ, ಶಕ್ತಿ ಇವೆಲ್ಲವುಗಳನ್ನು ಈ ವಿಶ್ವದ ಶ್ರೇಷ್ಠತೆಗಾಗಿ ಅರ್ಪಣೆ ಮಾಡಿರಿ. ಹೇಗೆ ಭಕ್ತಿ ಮಾರ್ಗದಲ್ಲಿ ಭಕ್ತರು ಗುಪ್ತ ದಾನವನ್ನು ಮಾಡ್ತಾರೆ, ಆ ಗುಪ್ತ ದಾನದ ಪುಣ್ಯಾತ್ಮಗಳೇನಿರ್ತಾರೆ ಅವರು ಇದೇ ಸಂಕಲ್ಪವನ್ನು ಮಾಡ್ತಾರೆ. ಇದರಿಂದ ಎಲ್ಲರ ಕಲ್ಯಾಣ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದೇ ಅವ್ರ ಶುಭ ಭಾವನೆ ಇರ್ತದೆ. ಅಂದಾಗಲೇ ಅವರು ಗುಪ್ತ ದಾನವನ್ನು ಮಾಡ್ತಾರೆ. ಐಸೆ ಆಪ್ಕಾ ಹರ್ ಸಂಕಲ್ಪ ಸೇವಾ ಮೇ ಅರ್ಪಿತ್ ಹೋ. ಈ ರೀತಿಯಾಗಿ ತಮ್ಮ ಪ್ರತಿಯೊಂದು ಸಂಕಲ್ಪ ಸೇವೆಯಲ್ಲಿ ಸಮರ್ಪಿತ ಆಗಬೇಕು ಅಂತಾರೆ ಬಾಬಾ. ಪ್ರತಿಯೊಂದು ಸಂಕಲ್ಪವೂ ಕೂಡ ಸೇವೆಯಲ್ಲಿ ಸಮರ್ಪಿತ. ಅರ್ಥಾತ್ ಸಂಕಲ್ಪ ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ ಇರೋದ್ರಿಂದ ಇದು ನನ್ನ ಸಂಕಲ್ಪ ಅಲ್ಲ, ಡ್ರಾಮಾ ಕೊಟ್ಟಿರುವಂಥದ್ದು. ಡ್ರಾಮಾ ಕೊಟ್ಟಂಥ ಪ್ರತಿಯೊಂದು ಸಂಕಲ್ಪಗಳನ್ನು ಪರಮಾತ್ಮ ತಂದೆಯ ಶ್ರೀಮತ್ತನುಸಾರ ಸೇವೆಯಲ್ಲಿ ಸಮರ್ಪಿತ ಆಗಬೇಕು. ಅರ್ಥಾತ್ ಇದು ಬಾಬನಿಗೆ ಅರ್ಪಣೆ ಮಾಡಿಬಿಡ್ಬೇಕು. ಬಾಬಾ, ಈ ಸಂಕಲ್ಪನೂ ನಾನಲ್ಲ, ಇದೆಲ್ಲ ನಿಂದಿದೆ, ಇದು ನಿನ್ನ ಹತ್ರ ಇಟ್ಕೋ, ನಾನಂತೂ ನಿನ್ನ ಮಡಿಲಲ್ಲಿ ಇರ್ತೀನಿ ಅಂತ ಮನಸ್ಸು ಬಾಬಾಗೆ ಅರ್ಪಿಸೋದೇ ಸಂಕಲ್ಪದಿಂದ ಸೇವಾ ಮಾಡೋದು. ಕಭಿ ಅಪ್ನೇ ಪನ್ಕಿ ಕಾಮನಾ ನಹಿ ರಖೋ. ನಾನು ನಂದಾಗಬೇಕು, ನನ್ನ ಫ್ಯಾಮ್ಲಿ ಚಲೋ ಆಗಬೇಕು ಅಂತಿದು ನಂದನ್ನೋದೇನಿದೆಯಲ್ಲ, ನಮ್ಮ ಸೇವಾ ಕೇಂದ್ರ, ನಮ್ಮ ಅಕ್ಕೋರು, ನಮ್ಮ ಊರ, ನಮ್ಮ ಏರಿಯಾ, ನಮ್ಮ ಭಾರತ ದೇಶ ಅನ್ನುವಂಥ ಈ ನಮ್ಮತನ ಇದೆಯಲ್ಲ, ಈ ಕಾಮನೆ ಎಂದೂ ಇಡಬೇಡ್ರಿ. ಇಡೀ ವಿಶ್ವ ಒಂದಿದೆ, ಇಡೀ ವಿಶ್ವ ಭಗವಂತನದಿದೆ, ವಿಶ್ವದ ಮಾತಾ ನಾನಿದ್ದೀನಿ, ವಿಶ್ವ ಮಾತಾ ನಾ ಇದ್ದೀನಿ ಅಂತಂದಮೇಲೆ ವಿಶ್ವದ ಪ್ರತಿಯೊಬ್ಬ ಆತ್ಮಗಳ ಕಲ್ಯಾಣ ಇರಬೇಕೇ ಹೊರತಾಗಿ ನಂದು, ನನ್ನ ಫ್ಯಾಮ್ಲಿ, ನನಗೆ ಒಳ್ಳೇದಾಗಬೇಕು ಅನ್ನುವಂಥ ಈ ಅಪನಾಪನ್ ಎಂದೂ ಇರಬಾರ್ದು ಅಂತಾರೆ ಬಾಬಾ ಸೇವಾ ಕ್ಷೇತ್ರದಲ್ಲಿ. ಪ್ರತಿ ಸರ್ವ ಪ್ರತಿ ಸೇವಾಕರು ಕೇವಲ ನಮ್ಮವರಿಗೆ, ನಮ್ಮೂರಿಗೆ, ನನಗೆ ಬೇಕಾದವರಿಗೆ ಅಲ್ಲ, ಸೇವಾ ಎಲ್ಲರ ಪ್ರತಿ ಇರಬೇಕಂತಾರೆ ಬಾಬಾ. ಎಲ್ಲರೂ ಪರಮಾತ್ಮನ ಮಕ್ಕಳಿದಾರ, ಭಗವಂತ ನನ್ನ ಪತಿ ಇದ್ದಾರೆ, ನಾನು ಈಶ್ವರ ಪತಿಯ, ನಾನು ಶ್ರೇಷ್ಠ ಪತ್ನಿ ಪಾರ್ವತಿ ಇದ್ದೀನಿ, ವಿಶ್ವ ಮಾತಾ ಇದ್ದೀನಿ. ನನ್ನ ಕರ್ತವ್ಯ ಆಗಿದೆ ಬೇಹದ್ ರೂಪದಲ್ಲಿ ಬೇಹದ್ದಿನ ಸರ್ವ ಆತ್ಮರೂಪಿ ಮಕ್ಕಳ ಕಲ್ಯಾಣ ಮಾಡೋದು. ಅಂದಮೇಲೆ ಸರ್ವ ಪ್ರತಿ ಸೇವಾ ಮಾಡ್ರಿ. ಜೋ ಸೇವಾ ವಿಘ್ನ ರೂಪ ಬನೆ ಉಸೆ ಸಚ್ಚಿ ಸೇವಾ ನಹಿ ಕೆಹೆಂಗೆ.
ಇಸಿಲಿಯೇ ಅಪ್ನಾ ಅಪ್ನೆ ಪನ್ ಛೋಡ್ ಗುಪ್ತ ಔರ್ ಸಚ್ಚೆ ಸೇವಾಧಾರಿ ಬನ್ ಸೇವಾ ಸೆ ವಿಶ್ವ ಕಲ್ಯಾಣ ಕರ್ತೆ ಚಲೋ. ಬಾಬಾ ಹೇಳ್ತಾರೆ, ಯಾವ ಸೇವೆ ವಿಘ್ನ ರೂಪ ಆಗ್ತಾ ಇದೆ ಅಂತಂದ್ರೆ ಅದು ಸತ್ಯ ಸೇವೆ ಅಂತ ಅನ್ನೋದಿಲ್ಲ. ವಿಘ್ನ ರೂಪ ಅಂದರೆ ನಾನು ನನ್ನ ಮೂಲ ಸೇವಾದ ಭಾವದೊಳಗ ಅಥವಾ ಸೇವಾದ ಕ್ಷೇತ್ರದೊಳಗ ನಾನು ನನ್ನ ಮೂಲ ಸತ್ಯ ಮರಿತೀನಿ ಅಂದ್ರೆ, ನಾನು ನನ್ನ ಮೂಲ ಸ್ಥಿತಿಯನ್ನು ಮರಿತೀನಿ, ನನ್ನ ಒಂದು ಶಾಂತಿಯ ಸಮತೋಲನೆಯನ್ನು ಕಳ್ಕೊಳ್ತೀನಂತಂದ್ರೆ ಬಾಬಾ ಹೇಳ್ತಾರ ಅದು ಸೇವಾ ನಿಮ್ಗೆ ವಿಘ್ನ ಆಗ್ತದ. ಮೂಲ ಸ್ಥಿತಿಗೆ ಹೋಗಲಿಕ್ಕೆ ಬಿಡದೆ ನನ್ನ ಸದಾ ಬುದ್ಧಿಯನ್ನು ಸ್ಥೂಲ ಸಂಘದೊಳಗೆ, ಸ್ಥೂಲ ಮಾತಿನಲ್ಲಿ, ಸ್ಥೂಲವಾದಂಥ ಕಾರ್ಯದೊಳಗೆ ಬ್ಯುಸಿ ಮಾಡ್ತದತ್ತಂದ್ರೆ, ನಾನು ನನ್ನ ಮೂಲವನ್ನೇ ಮರಿತೀನಿ ಅಂತಂದ್ರೆ ಅದು ವಿಘ್ನ. ಇಂಥ ವಿಘ್ನ ಆಗುವಂಥ ಮಾತು ಸೇವಾ ಅದು ಸತ್ಯ ಸೇವಾನೇ ಅಲ್ಲಂತಾರೆ ಬಾಬಾ. ಅರ್ಥಾತ್ ನನಗೆ ಕೇರ್ ಮಾಡಲಿಲ್ಲ, ನನಗೆ ಹೀಗಂದರು ಹಾಗಂದರು ಅಂತ ಮನಸ್ಸಿನ ಸ್ಥಿತಿ ಕೆಡಿಸ್ಕೊಳ್ತೀವಂದ್ರೆ, ಮನಸ್ಸಿನ ಒಂದು ಸಮತೋಲನೆ ಕಳ್ಕೊಳ್ತೀವತ್ತಂದ್ರೆ, ಬೇಜಾರಾಗ್ತೀವತ್ತಂದ್ರೆ ಅದು ಸತ್ಯ ಸೇವಾ ಅಲ್ಲ ಅಂತಾರೆ ಬಾಬಾ. ಇಸಿಲಿಯೇ ಅಪನಾ ಪಂಚೋಡ್ ಗುಪ್ತ ಸಚ್ಚೆ ಸೇವಾಧಾರಿ ಬನ್ ಸೇವಾ ಸೆ ವಿಶ್ವ ಕಲ್ಯಾಣ ಕರ್ತೆ ಚಲೋ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ನಮ್ಮತನ ಬಿಡ್ರಿ. ಅಂದರೆ ನನಗೆ ಹಿಂಗೆ ಮಾಡಿದರು, ನನಗೆ ರಿಜೆಕ್ಟ್ ಮಾಡಿದರು, ನನಗೆ ಮುಂದಿಡಲಿಲ್ಲ, ನನಗೆ ಅಂದರೆ ಆತ್ಮ ಸದಾ ಮುಂದಿದೆ, ಆತ್ಮ ಭಗವಂತನ ಸಂತಾನ ಇದೆ. ನನಗೆ ಅಂದರೆ ಕ್ಯಾರೆಕ್ಟರ್ ಕಾನ್ಷಿಯಸ್ ಆಗಿ ನಾನು ಸೀನಿಯರ್ ಬಿ ಕೆ, ನಾನು ಭಾಳ ಸೇವಾ ಮಾಡುವಂಥ ಬಿ ಕೆ, ನಾನು ಭಾಳ ಮೋಸ್ಟ್ ಸೀನಿಯರ್ ಟೀಚರ್ ಇದ್ದೀನಿ ಅನ್ನುವಂತಹ ಡ್ರಾಮಾ ಕೊಟ್ಟಿರುವ ಪದವಿ ಜೊತೆಗೆ ಪೊಸಿಷನ್ನ ಜೊತೆಗೆ ತನ್ನ ಒಂದು ಸಾಕಾರ ವಸ್ತುಗಳ ಆಧಾರದ ಒಂದು ಆಧಾರಿತಾಗಿ ದೇಹಭಾನದಲ್ಲಿ ಬಂದು ನಮ್ಮದು ಇದು, ನನಗೆ ನನ್ನ ಫ್ಯಾಮ್ಲಿಗೆ ಹೇಗೆ ಮಾಡಿದರು, ನನಗೆ ಹೇಗೆ ಮಾಡಿದರು, ನನ್ನ ಒಂದು ಇಮೇಜನ್ನು ಇಲ್ಲಿ ಶ್ರೇಷ್ಠ ಮಾಡಲಿಲ್ಲ ಅಂತ ತಿಳ್ಕೊಂಡು ಏನಾದರೂ ನೀವು ಬೇಜಾರಾಗ್ತಿರತ್ತಂದ್ರೆ ಅದು ಸತ್ಯ ಸೇವಾನೇ ಅಲ್ಲ. ಅಂದಮೇಲೆ ಈ ನಂದನ್ನೋದು ಬಿಡ್ರಿ, ಸತ್ಯ ಸೇವಾಧಾರಿ ಆಗ್ರಿ. ಸತ್ಯ ಸೇವಾಧಾರಿ ಅಂದರೆ ತನ್ನನ್ನು ಕೇವಲ ಮೂಲ ಆತ್ಮಸ್ವರೂಪದಲ್ಲಿದ್ದುಕೊಂಡು ಎಲ್ಲರೊಳಗೂ ಕೇವಲ ಆ ಸತ್ಯ ಆತ್ಮನೇ ನೋಡ್ತಾರೆ. ಹಾಂ, ಈ ಆತ್ಮ ಸ್ಥಿರ ಇದೆ, ಇವರ ಒಂದು ಪಾರ್ಟಲ್ಲಿ ಅಸ್ಥಿರತೆ ಇದೆ, ಈ ಆತ್ಮ ಅವಿನಾಶಿ ಇದೆ, ಇವರು ಪಾರ್ಟಲ್ಲಿ ತಮ್ಮ ದೇಹ ತ್ಯಾಗ ಮಾಡ್ತಿದ್ದಾರೆ, ಇವರು ಪಾ ಈ ಆತ್ಮ ಬಹಳ ಎವರ್ ಹೆಲ್ದಿ ಇದೆ, ಪಾರ್ಟಲ್ಲಿ ಅನಾರೋಗ್ಯದ ಪಾತ್ರವನ್ನು ಅಭಿನಯ ಮಾಡ್ತಾ ಇದ್ದಾರೆ. ಹೀಗೆ ಅವರ ಮೂಲ ಆತ್ಮಸ್ವರೂಪವನ್ನು ನೋಡ್ತಾ ಅವರ ಮೂಲ ಶಾಂತಿಯ ಸ್ವರೂಪವನ್ನು ನೋಡುವುದೇ ನಿಜವಾದ ಸತ್ಯ ಸೇವಾಧಾರಿ ಆಗೋದಾಗಿದೆ. ಇಂಥ ಸೇವೆಯಿಂದ ವಿಶ್ವ ಕಲ್ಯಾಣ ಸದಾ ತಮ್ಮ ಮೂಲಕ ನಡೀತಾ ಇರಬೇಕು ಅಂತ ಹೇಳ್ತಾರೆ ಬಾಬಾ. ಇದು ನಿಜವಾದ ವಿಶ್ವ ಕಲ್ಯಾಣದ ಸೇವಾ ಆಗಿದೆ. ಅರ್ಥಾತ್ ನಾನು ಯಾವಾಗ ನನ್ನ ಆತ್ಮಸ್ವರೂಪದಲ್ಲಿರ್ತೀನಿ, ಆಗ ನಿರಂತರ ಸೇವೆ ಆಗ್ತಾನೆ ಇರ್ತದೆ. ಯಾವಾಗ ನಾನು ಬಾಬನ ಸಂಘದಲ್ಲಿ ಅನುಭವ ಮಾಡ್ತೀನಿ, ಆಗ ವಿಶ್ವದ ಕಲ್ಯಾಣ ಆಟೋಮೆಟಿಕ್ ನಡೀತಾನೆ ಇರ್ತದೆ. ಇಂತಹ ಸೇವೆಯನ್ನು ಮಕ್ಕಳು ಮಾಡಬೇಕು ಅಂತಾರೆ ಬಾಬಾ. ಸ್ಲೋಗನ್: ಹರ್ ಬಾತ್ ಪ್ರಭು ಅರ್ಪಣ್ ಕರ್ ದೋ ತೋ ಆನೆ ವಾಲಿ ಮುಷ್ಕಿಲಾತೆ ಸಹಜ ಅನುಭವ ಹೋಂಗಿ. ಪ್ರತಿಯೊಂದು ಮಾತುಗಳನ್ನು ಪ್ರಭುವಿನ ಅರ್ಪಣೆ ಮಾಡಿದಾಗ ಮುಂಬರುವ ಎಲ್ಲ ಕಠಿಣತೆಗಳು ಸಹಜ ಅನುಭವ ಆಗ್ತವೆ. ಹೇಳ್ತಾರೆ, ಪ್ರತಿ ಮಾತು ಬಾಬಾಗೆ ಅರ್ಪಣೆ ಮಾಡಬೇಡ್ರಿ. ಅಂದರೆ ಮಾತು ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ಮೈಂಡಲ್ಲಿ ಮೊದಲೇ ಸ್ಟೋರ್ ಇದೆ, ರೆಕಾರ್ಡಿಂಗ್ ಇದೆ. ಈ ಮಾತು ನಾನಲ್ಲ, ಮಾತಿನಿಂದ ಪರೆ, ಸಂಕಲ್ಪದಿಂದ ಪರೆ, ಈ ಒಂದು ಶರೀರದಿಂದ ಪರೆ ಆದಂತಹ ನಿರಂತರ ನಿರಾಕಾರಿ ಆತ್ಮ ನಾನಿದ್ದೀನಿ. ಅಂದಮೇಲೆ ಡ್ರಾಮಾದೊಳಗೆ ಏನೆಲ್ಲ ಬರ್ತಾ ಇದೆ ಅದನ್ನೆಲ್ಲವನ್ನ ಬಾಬಾಗೆ ಅರ್ಪಣೆ ಮಾಡಬೇಡ್ರಿ. ಬಾಬಾ ಈ ಮಾತು ಬಂದಿದೆ, ನೀವು ತಗೊಳ್ರಿ. ಬಾಬಾ ಈ ಒಂದು ವಿಚಾರ ಬರ್ತಾ ಇದೆ, ನಾನು ಸಾಕ್ಷಿಯಾಗಿ ಆ ವಿಚಾರಗಳನ್ನು ನೋಡ್ತಾ ನಾನು ನಿಮಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಹೀಗೆ ಸ್ಥೂಲವಾದದ್ದಂತೂ ಅಷ್ಟೇ ಅಲ್ಲ, ಸೂಕ್ಷ್ಮ ರೂಪದ ತಮ್ಮ ಮನಸ್ಸಿನ ಸಂಕಲ್ಪ, ತಮ್ಮ ಬುದ್ಧಿ ಶಕ್ತಿಯನ್ನು, ತಮ್ಮ ಹತ್ರ ಏನಿದೆ ಸೂಕ್ಷ್ಮ ರೂಪದಲ್ಲಿ ಪ್ರತಿ ಕ್ಷಣವೂ ತಂದೆಗೆ ಅರ್ಪಣೆ ಮಾಡಿಬಿಡ್ರಿ. ಆಗ ಇನ್ನೂ ಮುಂಬರುವಂತಹ ಏನೆಲ್ಲ ಕಠಿಣ ಪರಿಸ್ಥಿತಿಗಳಿದಾವ ಅವುಗಳನ್ನು ನೀವು ಸಹಜ ಪಾರು ಮಾಡ್ತೀರಿ. ಯಾಕೆ? ಯಾವಾಗ ನಾನು ಇಷ್ಟು ಸೂಕ್ಷ್ಮ ರೂಪದಲ್ಲಿ ಸಂಕಲ್ಪಗಳನ್ನು ಕೂಡ ನನ್ನ ಬಾಬಾಗೆ ಅರ್ಪಣೆ ಮಾಡಿಬಿಡ್ತೀನಿ, ಬಾಕಿ ಸಮಸ್ಯೆಗಳು ನನಗೇನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಸಮಸ್ಯೆಗಳನ್ನು ನಾ ಬಾಬಾಗೆ ಅರ್ಪಣೆ ಮಾಡೋದು ನನಗೆ ಸಹಜ ಆಗ್ತದ. ಅಂದಮೇಲೆ ನಾ ಸದಾ ನನ್ನ ಒಂದು ಸತ್ಯ ಬದಲಾವಣೆ ಆಗೋದಿಲ್ಲ. ನಾ ಆತ್ಮ ಅನ್ನುವಂಥದ್ದು, ನಾನು ಅವಿನಾಶಿ ಅನ್ನುವಂಥದ್ದು, ನಾನು ಸದಾ ಶಾಂತಿದೀನನ್ನುವಂಥ ಒಂದು ಮೂಲ ಸತ್ಯ ಇದೆಯಲ್ಲ, ಅದರಲ್ಲಿ ಎಂದೂ ಬದಲಾವಣೆ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನಾನು ಸಂಕಲ್ಪ ಸಹಿತ ನನ್ನ ಹತ್ರ ಇರುವ ಎಲ್ಲವನ್ನ ತಂದೆಗೆ ಅರ್ಪಣೆ ಮಾಡ್ತೀನಿ ಅಂದ್ರೆ ಆಗ ಡ್ರಾಮಾದೊಳಗಿರುವಂಥ ಯಾವ ಪರಿಸ್ಥಿತಿನೂ ನನ್ನ ಪರಿಸ್ಥಿತಿ ಅನಿಸೋದಿಲ್ಲ, ಕಷ್ಟ ಅನಿಸೋದಿಲ್ಲ. ಸಹಜ ಆ ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೆ ಸಾಧ್ಯ ಇದೆ. ಅವ್ಯಕ್ತಿ ಇಶಾರೆ, ಸಹಜ ಯೋಗಿ ಬನ್ನಾ ಹೇ ತೋ ಪರಮಾತ್ಮ ಪ್ಯಾರ್ ಕೆ ಅನುಭವಿ ಬನೋ. ಸಹಜ ಯೋಗಿಗಳಾಗಬೇಕು ಅಂದರೆ ಪರಮಾತ್ಮನ ಪ್ರೇಮದ ಅನುಭವಿಗಳಾಗ್ರಿ. ಆದಿ ಕಾಲ್ ಅಮೃತ ವೇಲೆ ಅಪನೆ ದಿಲ್ ಮೇ ಪರಮಾತ್ಮ ಪ್ಯಾರ್ ಕೋ ಸಂಪೂರ್ಣ ರೂಪ್ ಸೆ ಧಾರಣ್ ಕರ್ ಲೋ. ಆದಿ ಕಾಲದೊಳಗನೆ ಅಮೃತ ವೇಳೆಯಲ್ಲಿ ಪರಮಾತ್ಮನ ಪ್ರೇಮವನ್ನು ತಮ್ಮ ಹೃದಯದೊಳಗ ಸಂಪೂರ್ಣ ರೂಪದಲ್ಲಿ ಧಾರಣೆ ಮಾಡಿಕೊಡ್ರಿ. ಅಂದರೆ ಸ್ಥೂಲ ರೂಪದ ಒಂದು ನಿದ್ರೆಯಿಂದ, ಹದ್ದಿನ ನಿದ್ರೆಯಿಂದ ಯಾವಾಗ ಜಾಗೃತ ಆಗ್ತೀರಿ? ಬಾಬಾ ಹೇಳ್ತಾರೆ, ಆದಿ ಕಾಲದೊಳಗ ತಮ್ಮ ಆತ್ಮಸ್ವರೂಪವನ್ನು ಅನುಭವ ಮಾಡ್ತಾ ಹೃದಯದೊಳಗ ಪರಮಾತ್ಮ ಪ್ರೇಮವನ್ನು ಸಂಪೂರ್ಣ ರೂಪ ಧಾರಣೆ ಮಾಡ್ರಿ. ಅಂಡರ್ಲೈನ್, ಸಂಪೂರ್ಣ ರೂಪ ಅರ್ಥಾತ್ ನಾ ಪಿತಾ ಪರಮಾತ್ಮನ ಸಂತಾನ ಇದ್ದೀನಿ, ಆತ್ಮ ಇದ್ದೀನಿ, ಆದರೆ ನಾನು ತಂದೆಯ ಸಮಾನ್ ಸಂಪೂರ್ಣ ಇದ್ದೀನಿ ಅನ್ನುವಂಥ ಸತ್ಯವನ್ನು ಹೃದಯದಲ್ಲಿ ತುಂಬಿಕೊಳ್ರಿ ಅಂತ. ಆತ್ಮ ಇದ್ದೀನಿ, ಅವಿನಾಶಿ ಇದ್ದೀನಿ, ಸದಾ ಸ್ಥಿರ ಇದ್ದೀನಿ, ಸದಾ ಸತ್ಯ ಇದ್ದೀನಿ. ನನ್ನ ಆತ್ಮದ ಸತೋ ಗುಣಗಳು ಶಾಂತಿ ಸದಾ ಇದೆ, ಪರಮಾನಂದ ಸದಾ ಇದೆ, ಸುಖ ಸದಾ ಇದೆ. ಈ ಸದಾ ಇದೆ ಎನ್ನುವಂಥ ನಾನು ಸದಾ ಎವರ್ ಪ್ಯೂರ್ ಇದ್ದೀನಿ, ನಾ ಆತ್ಮ ಸದಾ ಸಂಪೂರ್ಣ ಪವಿತ್ರ ಇದ್ದೀನಿ. ಹಾಂ, ಭಲೆ ಮೈಂಡೊಳಗೆ ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ಏನೇ ಅಪವಿತ್ರ ವಿಚಾರ ಇರ್ಬೋದು, ಕರ್ಮ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ಇದೆಲ್ಲ ಡ್ರಾಮಾ ಅನುಸಾರ ಸಿಕ್ಕಿರುವಂಥದ್ದು. ಆದರೆ ಇದು ಯಾವುದೂ ನಾನಲ್ಲ. ವಿಚಾರದಿಂದಲೂ ಮುಕ್ತ, ಮಾತಿನಿಂದಲೂ ಮುಕ್ತ, ಡ್ರಾಮಾದಿಂದ ಮುಕ್ತ, ಈ ದೇಹಭಾನದಿಂದ ಮುಕ್ತ ಆಗಿರುವಂಥ ನಿರಾಕಾರಿ ಪರಮಸತ್ಯ ನಾನೇ ಆಗಿರೋದ್ರಿಂದ ನಾನು ಸಂಪೂರ್ಣ ಇದ್ದೀನಿ, ಬಾಬನ್ ಸಮಾನ ಇದ್ದೀನಿ ಅನ್ನುವಂಥ ಈ ಸಂಪೂರ್ಣ ಸ್ವರೂಪವನ್ನು ನಿಮ್ಮಲ್ಲಿ ಧಾರಣೆ ಮಾಡಿಕೊಡ್ರಿ ಅಂತಾರೆ ಬಾಬಾ. ಅಗರ್ ದಿಲ್ ಮೇ ಪರಮಾತ್ಮ ಪ್ಯಾರ್, ಪರಮಾತ್ಮ ಶಕ್ತಿಯ, ಪರಮಾತ್ಮ ಜ್ಞಾನ್ ಫುಲ್ ಹೋಗಾ ತೋ ಕಭಿ ಔರ್ ಕಿಸಿ ಭಿ ತರಫ್ ಲಗಾವ್ ಯಾ ಸ್ನೇಹ ಜಾ ನಹೀ ಸಕ್ತಾ. ಅಂಡರ್ಲೈನ್. ಒಂದು ವೇಳೆ ತಮ್ಮ ಹೃದಯದೊಳಗ ಪರಮಾತ್ಮನ ಪ್ರೇಮ ಇದೆ, ಪರಮಾತ್ಮನ ಶಕ್ತಿ ತುಂಬಿಕೊಂಡಿರಂದ್ರ, ಪರಮಾತ್ಮನ ಜ್ಞಾನ ಫುಲ್ ಇದೆ ಅಂದ್ರ ಎಂದಿಗೂ ಕೂಡ ನಿಮ್ಮ ಒಂದು ಇಂಟ್ರೆಸ್ಟ್, ನಿಮ್ಮ ಸ್ನೇಹ ಬೇರೆ ಎಲ್ಲೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಬಾಬಾ ಸೇ ಸಚ್ಚಾ ಪ್ಯಾರ್ ಹೈ ತೋ ಪ್ಯಾರ್ ಕಿ ನಿಶಾನಿ ಹೈ ಸಮಾನ್ ಕರ್ಮಾತೀತ್. ಅಂಡರ್ಲೈನ್. ಸತ್ಯ ತಂದೆ ಮೇಲೆ ಸತ್ಯ ಪ್ರೀತಿ ನಿಮ್ದಿತ್ತು ಅಂದ್ರ ಆ ಪ್ರೀತಿಯ ಗುರುತೇನು? ಪರಮಾತ್ಮನ ಸಮಾನ್. ನಾನು ಆತ್ಮ ಇದ್ದೀನಿ, ನಾನು ಪರಮಾತ್ಮನ ಸಂತಾನ ಇದ್ದೀನಿ, ಜೈಸಾ ಬಾಪ್ ವೈಸೆ ಬಚ್ಚೆ, ನಾನು ಬಾಬನ ಸಮಾನ ಇದ್ದೀನಿ, ಬಾಬನ ಹಾಗೆ ಇದ್ದೀನಿ ಅನ್ನುವ ಸಮಾನ ಸ್ಥಿತಿ ಅನುಭವ ಮಾಡ್ತಾರೆ. ಮತ್ತು ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ಕರ್ಮ ಮಾಡ್ತಿದ್ರು ಕರ್ಮದಿಂದ ಪರೆ, ಕರ್ಮದ ಫಲ ಫಲಾಪೇಕ್ಷೆಯಿಂದ ಪರೆ, ಕರ್ಮಾತೀತ ಸ್ಥಿತಿಯ ಅನುಭವವನ್ನು ಮಾಡ್ತಾರೆ. ಇದು ಪ್ರೀತಿಯ ನಿಶಾನಿ, ಪರಮಾತ್ಮನ ಪ್ರೇಮದ ಪ್ರೀತಿಯ ನಿಶಾನಿಗಳಿವು. ಒಂದು ವೇಳೆ ನಾವು ಸಮಾನ ಅನುಭವ ಮಾಡೋದಿಲ್ಲ, ಕರ್ಮದ ಫಲ ಅಪೇಕ್ಷೆಯಲ್ಲಿರ್ತೀನಿ ಅಂತಂದ್ರೆ ಇನ್ನೂ ನಾನು ಸತ್ಯ ಪರಮಾತ್ಮನ ಪ್ರೇಮದ ಅನುಭವ ಮಾಡೇ ಇಲ್ಲ ಅಂತ ಅರ್ಥ.
ಕರಾವನಹಾರ್ ಹೋಕರ್ ಕರ್ಮ ಕರೋ ಕರಾವೋ. ನಾ ಆತ್ಮ ಇದ್ದೀನಿ, ನಾ ಮಾಡುವುದಿಲ್ಲ, ನಾ ಕೇವಲ ಮಾಡಿಸಬಲ್ಲೆ ಈ ಕರ್ಮೇಂದ್ರಿಯಗಳ ಮೂಲಕ ಅನ್ನುವ ಈ ಒಂದು ಸ್ಮೃತಿಯಲ್ಲಿ ಇದ್ಕೊಂಡು ಕರ್ಮ ಮಾಡಿಸ್ರಿ. ಬಾಬಾ ಹೇಳ್ತಾರೆ ಕರ್ಮ ಮಾಡ್ರಿ. ಕಭಿ ಭಿ ಮನ್ ಬುದ್ಧಿ ಯಾ ಸಂಸ್ಕಾರೋಂ ಕೆ ವಶ ಹೋಕರ್ ಕೋಯಿ ಭಿ ಕರ್ಮ ನಹಿ ಕರೋ. ನಾನೇ ಮನ್ಸ, ನಾನೇ ವಿಚಾರ, ನನ್ನ ಬುದ್ಧಿ, ನನ್ನ ಬುದ್ ನನ್ನ ಒಂದು ತಿಳುವಳಿಕೆ ಅಂತ ಡ್ರಾ ಮನಬುದ್ಧಿಯ ಸಂಸ್ಕಾರಗಳಿಗೆ ವಶಭೂತಾಗಿ ಯಾವ ಕರ್ಮವನ್ನು ಮಾಡಬೇಡ್ರಿ. ಆತ್ಮ ಕರವನ್ಹಾರ್ ಅಂತ ತಿಳ್ಕೊಂಡು ಈ ಕರ್ಮೇಂದ್ರಿಯಗಳ ಮೂಲಕ ಕರ್ಮ ಮಾಡಿಸ್ರಿ. ನಿರಂತರ ಪರಮಾತ್ಮನ ಪ್ರೇಮದ ಅನುಭವ.